ನಮಸ್ಕಾರ ವೀಕ್ಷಕರೇ, shreeprabha.
ಎಲ್ಲರಿಗೂ ಭಾಳ ಖುಷಿ ಆಯಿತು. ಅಂದರೆ ಅನಿರೀಕ್ಷಿತವಾಗಿತ್ತು, ಅಷ್ಟೆಲ್ಲ ಒಳ್ಳೆ ರ್ಯಾಂಕ್ ಬರ್ತದೆ ಹೇಳುವಂತಹ ಕಲ್ಪನೆ ಯಾರಿಗೂ ಇರಲಿಲ್ಲ.
ನೆಕ್ಸ್ಟ್ ಏನು ಮಾಡಬೇಕಂತ ಅಂದ್ಕೊಂಡು?
ಮುಂದೆ PUCಯಲ್ಲಿ ಸೈನ್ಸು ತಗೊಳ್ತೇನೆ. ಭವಿಷ್ಯದಲ್ಲಿ ಪ್ರೊಫೆಸರ್ ಆಗಬೇಕು ಅಂತ ಒಂದು ಆಸೆ ಇದೆ. ಭಾಷಾ ವಿಷಯದಲ್ಲಿ ಸ್ವಲ್ಪ ಅಧ್ಯಯನ ನಡೆಸಬೇಕು ಅಂತ ಬಹಳ ಆಸಕ್ತಿ ಇದೆ.
ನಿಮ್ಮ ಮಗಳು ಈಗ ಸೆಕೆಂಡ್ ರ್ಯಾಂಕ್ ಬಂದಿರುವಂಥದ್ದು ಏನು ಅನಿಸ್ತಾ ಇದೆ ಅಂತ?
ತುಂಬ ಖುಷಿ ಅನಿಸ್ತದೆ. ಈ ರ್ಯಾಂಕ್ ನಿರೀಕ್ಷೆ ಇರಲಿಲ್ಲಾಗಿತ್ತು ನಮ್ಮದು.
ಅನಿರೀಕ್ಷಿತ ಸಂತೋಷ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಹೆಚ್ಚಿಗೆನೇ ಖುಷಿ ಆಗ್ತಾಯಿದೆ.
ನೀವು ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ಅಥವಾ ಯಾವ ರೀತಿ ಅವಳದ್ದು ಪ್ರಿಪ್ರೇಷನ್ ಇತ್ತು, ಎಷ್ಟು ಗಂಟೆ ಓದ್ತಿದ್ಲು?
ಪ್ರಿಪ್ರೇಷನಿಗೆ ನಮ್ಮ ಸಪೋರ್ಟು ಅಂದರೆ ಅವಳು ಡಿಸ್ಟರ್ಬ್ ಮಾಡದೇ ಇರೋದಷ್ಟೇ. ದಿವಸಕ್ಕೊಂದು 2.5-3 ಗಂಟೆ ಓದ್ತಿದ್ಲು ಅಷ್ಟೇ. ಬೆಳಗ್ಗೆ ಮುಂಚೆ ಸ್ವಲ್ಪ ಏಕಾಗ್ರತೆ ಸಿಗೋದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಹೆಲ್ಪ್ ಆಯಿತು ಅಂತ ನನಗನ್ನಿಸ್ತದೆ.
ಏನಾಗಬೇಕು ಅಂತ ನಿಮ್ಮ ಪ್ರಕಾರ ಮಗಳು ಏನು ಓದಿದ್ರೆ ಒಳ್ಳೇದು ಅಂತ?
ಇಲ್ಲ, ಅದು ಅವಳ ಇಷ್ಟ, ಏನು ಬೇಕಾದರೂ ಓದಲಿ ಅವಳು. ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಷ್ಟೇ. ಏನು ಏನು ಓದಿದರೂ ಸಮಾಜಕ್ಕೆ ಒಳ್ಳೇದಾಗುವಂಗೆ ಮಾಡಲಿ ಅಷ್ಟೇ ನಮ್ಮ ನಿರೀಕ್ಷೆ. ಅದು ಅವಳ ಇಷ್ಟ, ಏನು ಓದಿದ್ರು ಪರವಾಗಿಲ್ಲ.
ಇದೀಗ ನಮ್ಮ ಜೊತೆ ಗೋಳಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಿದ್ದಾರೆ, ಅವ್ರ ಜೊತೆನೇ ಮಾತಾಡ್ತೀನಿ. ಸರ್, ನಿಮ್ಮ ಶಾಲೆಯಲ್ಲಿ ರಾಜ್ಯಕ್ಕೆ 2 ರ್ಯಾಂಕ್ ಬಂದಿರುವಂಥದ್ದು, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, 1961ರಲ್ಲಿ ನಮ್ಮ ಪ್ರೌಢಶಾಲೆ ಸ್ಥಾಪನೆ ಆಗಿದ್ದು, ಈವರೆಗೂ ನಮ್ಮ ಪ್ರೌಢಶಾಲೆ ರಾಜ್ಯ ಮಟ್ಟದಲ್ಲಿ ಎ ಗ್ರೇಡ್ ಶಾಲೆ ಅಂತ ಪ್ರಸಿದ್ಧಿ ಪಡ್ಕೊಂಡಿದೆ. ಈಗಾಗಲೇ ಸತತ 4 ವರ್ಷ ನಾವು 100ಕ್ಕೆ 100 ಫಲಿತಾಂಶ ಪಡ್ಕೊಂಡಂಥ ಶಾಲೆ. ಈ ವರ್ಷ ನಿಜವಾಗ್ಲೂ ಸರ್ ನಮ್ಮದು 32 ಮಂದಿ ವಿದ್ಯಾರ್ಥಿಗಳಿದ್ದರು. 32 ವಿದ್ಯಾರ್ಥಿಗಳಲ್ಲಿ ನಾವು 4 ವಿದ್ಯಾರ್ಥಿಗಳನ್ನು ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ನಿರೀಕ್ಷೆ ಇಟ್ಕೊಂಡಿದ್ವಿ. ಯಾಕಂದರೆ ಆ ಮಕ್ಕಳ ಟ್ಯಾಲೆಂಟ್ ಹಾಗೆ ಇತ್ತು. ನಾವು ಆರಾಮ 8ನೇ ಕ್ಲಾಸ್ನಿಂದಲೂ ಸಹಿತವಾಗಿ ಈ ಮಕ್ಕಳು ರ್ಯಾಂಕ್ ಬರ್ತಿರುವಂಥದ್ದು. ಆ ದಿಶೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಸಕಲ ರೀತಿಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಟ್ಯೂಷನ್ ಮತ್ತು ಮಗನಂತ ಇಲ್ಲ. ಆದರೆ ಒಂದೇ ಒಂದು ವಿಶೇಷ ಕೇಳೋದಾದರೆ, ಗ್ರಾಮೀಣ ಭಾಗದಲ್ಲಿ ನಗರ ಶಾಲೆಗಳಿಗೆ ಯಾವುದೇ ಕೊರತೆ ಇಲ್ಲದಿರುವಂತೆ ಎಲ್ಲ ಸೌಲಭ್ಯಗಳನ್ನು ಮ್ಯಾನೇಜ್ಮೆಂಟ್ ನಮಗೆ ಒದಗಿಸಿಕೊಟ್ಟಿದೆ. ಸುಸಜ್ಜಿತ ಕ್ರೀಡಾಂಗಣ ಇದೆ, ಆ ನಂತರದಲ್ಲಿ ಲ್ಯಾಬೊರೇಟ್ರಿ, ಲೈಬ್ರರಿ, ಆನಂತರ ಆಡಿಟೋರಿಯಮ್ಮು, ಏನು ಬೇಕೋ ಅದೆಲ್ಲ, ಪ್ರೊಜೆಕ್ಟ್ರು ಎಲ್ಲದೂ ಸಹಿತ ಅನುಕೂಲತೆ ಇದೆ. ಹಾಗಾಗಿ ನಾವು ಮಕ್ಕಳಿಗೆ ಡಿಸೆಂಬರ್ಲೇ ಪಾಠ ಮುಗಿಸಿದ್ವಿ. ಮುಗಿಸಿದ ತಕ್ಷಣವೇ ಆ ಮಕ್ಕಳಿಗೆ ವಿಶೇಷವಾದ ತರಬೇತಿಯನ್ನು ನಾವು ಕೊಟ್ವಿ. ಆನಂತರ DDP ಆಫೀಸಲ್ಲೂ ಸಹಿತ ಪ್ರೇರಣಾ ಶಿಬಿರ ಅಂತ ಮಾಡಿದರು, ಅಲ್ಲೂ ಒಂದು ವಾರ ಕಳಿಸಿದ್ವಿ. ಆನಂತರ ಆ ಮಕ್ಕಳೇ ನಮ್ಮ ಉಳಿದ ಮಕ್ಕಳಿಗೂ ಸಹಿತವಾಗಿ ಭಾಳ ಚಂದ ತರಬೇತಿಯನ್ನು ಕೊಟ್ಟಿದ್ದರು. ಆ ರೀತಿಯಿಂದ ನಮ್ಮ ಶಾಲೆ ಈ ಸಾರಿ ಸ್ಟೇಟ್ ಲೆವೆಲ್ ರ್ಯಾಂಕ್ ಬಂದು ನಮಗೇನು ವಿಶೇಷ ಅನಿಸೋದಿಲ್ಲ. ನಿಜವಾಗ್ಲೂ ಬರಬೇಕಿತ್ತು, 4 ಮಂದಿ ಬರಬೇಕಿತ್ತು, 3 ಮಂದಿ ಮಕ್ಕಳು ಬಂದಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ತುಂಬ ಹೆಮ್ಮೆ.
ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಂತಹ ಮತ್ತೊಬ್ಬ ವಿದ್ಯಾರ್ಥಿ ದರ್ಶನ್ ಭಟ್ ನಮ್ಮ ಜೊತೆಗಿದ್ದಾರೆ. ನಾವೀಗ ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿದ್ದೀವಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹೇಗನ್ನಿಸ್ತು ದ್ವಿತೀಯ ಸ್ಥಾನ ಪಡೆದಿದ್ದಕ್ಕೆ?
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅಫ್ಕೋರ್ಸ್. ಯಾಕೆ ಅಂದರೆ ಇದು 624 ಒಂದು ಎಲ್ಲ ಸ್ಟೂಡೆಂಟಿಂದು ಒಂದು ಡ್ರೀಮ್ ಸ್ಕೋರ್. ಅದನ್ನು ಅಚೀವ್ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ. ಮತ್ತು ಅದರಲ್ಲೂ ನಮ್ಮ ಪ್ಯಾರೆಂಟ್ಸಿನ ಖುಷಿ ನೋಡಿ ಇನ್ನೂ ಆ ಖುಷಿ ಹೆಚ್ಚಿಗೆ ಆಗ್ತದೆ. ಸೋಷಿಯಲ್ ಸೈನ್ಸಲ್ಲಿ ಅದು ಮುಂಚೆ ನನಗೆ ಗೊತ್ತಿತ್ತು, ಒಂದು ಮೊದಲಿಂದನೂ ಅದು ಒಂದು ಹೋಗ್ತದೆ ಅಂತ ಗೊತ್ತಿತ್ತು. ಸೊ ಅಷ್ಟೇನು ಹೊಸ ವಿಷಯ ಆಗಿರಲಿಲ್ಲ ಅದು.
ಹೇಗೆ ತಮ್ಮ ಸ್ಟಡೀಸ್ ಎಲ್ಲ ಹೇಗಿತ್ತು? ಪ್ರಿಪ್ರೇಷನ್ ಹೇಗೆ ಮಾಡ್ಕೊಳ್ತಿದ್ರಿ ಎಕ್ಸಾಮ್ಗೋಸ್ಕರ?
ಫಸ್ಟು ಅಂದರೆ ಸ್ಟಡೀಸಲ್ಲಿ ಫಸ್ಟ್ ಯಾವತ್ತು ಕಾನ್ಸೆಪ್ಟ್ ಕ್ಲಿಯರಿಟಿ, ಯಾವತ್ತು ಕಾನ್ಸೆಪ್ಟ್ ಕ್ಲಿಯರ್ ಇದ್ದಾಗ ಬಾಕಿ ಓದ್ಲಿಕ್ಕೆ ಸಾಧ್ಯ. ಸೊ ನಮ್ಮ ಟೀಚರ್ಸು ಕಾನ್ಸೆಪ್ಟನ್ನು ಸಿಕ್ಕಾಪಟ್ಟೆ ಮಸ್ತಾಗಿ ಹೇಳ್ಕೊಡ್ತಿದ್ರು. ಸೊ ನಮಗೆ ಒಂದು ಕಾನ್ಸೆಪ್ಟ್ ಗೊತ್ತಾಗಲಿಲ್ಲ ಅಂದರೂ ಕೂಡ ಅದನ್ನು ಪದೇ ಪದೇ ಹೇಳಿ ಅದು ಗೊತ್ತಾಗೋ ತನಕ, ಅಂದರೆ ಕರೆಕ್ಟ್ ಅರ್ಥ ಆಗೋ ತನಕನೂ ಬಿಡೋದಿಲ್ಲಾಗಿತ್ತು. ಸೊ ಫಸ್ಟು ಹೆಲ್ಪ್ ಆಗಿದ್ದು ನಮಗದು.
ಥಿಯರಿ ಚಲೋ ಮಾಡಿ ಹೇಳ್ಕೊಟ್ಟಿದ್ದು. ಇನ್ನೊಂದು ಮನೆಯಲ್ಲಿ self studies, because self studies important. ನಾವು ಎಷ್ಟೇ ಕಾನ್ಸೆಪ್ಟ್ ತಿಳ್ಕೊಂಡ್ರೂ ಕೂಡ ಸೆಲ್ಫ್ ಸ್ಟಡಿ ಇಂಪಾರ್ಟೆಂಟ್. ಮತ್ತು ಲಾಸ್ಟಿಗೆ ಎಕ್ಸಾಮ್ ಟೈಮಲ್ಲಲ್ಲವ, ಎಕ್ಸಾಮ್ ಟೈಮ್ಗಳಲ್ಲಿ ಈಗ ಟೀಚರ್ಸ್ ಮಾಡೆಲ್ಸ್ ಪೇಪರು ಅಥವಾ ಬೇರೆ ಬೇರೆ ಪಾರ್ಟ್ಸಿಂದು, ಈಗ ಕರ್ನಾಟಕದ ಬೇರೆ ಬೇರೆ ಪಾರ್ಟ್ಸಿಂದು ಕ್ವಶನ್ ಪೇಪರ್ಸು ಅದನ್ನೆಲ್ಲ ಕಳಿಸ್ತಿದ್ರು. ಸೊ ನಮಗೆ ಪ್ರಾಕ್ಟೀಸ್ ಆಗ್ತಿತ್ತು. ಅದಕ್ಕಾಗಿ ಮತ್ತು ಪ್ರಾಕ್ಟೀಸ್ ಮಾಡೋದು ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಈಗ ಎಸ್ಪೆಷಲಿ ಮ್ಯಾಥ್ಸಲ್ಲಲ್ಲವ. ಮತ್ತೇನಾದರೂ ನಮ್ಗೆ ಕ್ವಶನ್ ಗೊತ್ತಾಗಲಿಲ್ಲಪ್ಪ ಆ ಕ್ವಶನ್ ಪೇಪರ್ಸಲ್ಲಿ, ಅದಕ್ಕೆ ಚೆಂದಾಗಿ ಸೊಲ್ಯೂಷನ್ ಹೇಳ್ಕೊಡೋದು ಅಂಥದ್ದೆಲ್ಲ ಮಾಡ್ತಿದ್ದರು ಟೀಚರ್ಸು. ಸೊ ನಮಗೆ ಅದು ಪ್ರಾಬ್ಲಮ್ ಆಗಲಿಲ್ಲ.
ಏನು ನಿಮ್ಮ ಮುಂದಿನ ಗುರಿ ಏನು?
ಫಸ್ಟು ಈಗ IIT JEE ಅಡ್ವಾನ್ಸನ್ನು ಕ್ರ್ಯಾಕ್ ಮಾಡಿ IITಯನ್ನು ಆದಮೇಲೆ ಇಂಜಿನಿಯರ್ ಆಗೋದು.
ಅನಿಸ್ತು ನಿಮ್ಮ ಮಗ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದ?
ತುಂಬ ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು.
ಯಾವ ಥರ ಅವನು ಓದ್ತಿದ್ದ, ಯಾವ ಥರ ಪ್ರಿಪ್ರೇಷನ್ ಇರ್ತಿತ್ತು,
ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವನು ಡೈಲಿ 3ರಿಂದ 4 ತಾಸು, ತುಂಬ ಏನು ಓದ್ತಾ ಇರಲಿಲ್ಲ. ಅಂದರೆ ಓದಿದ್ದನ್ನು ಅವನು ಕ್ವಾಂಟಿಟಿ ಮುಖ್ಯ ಅಲ್ಲ, ಕ್ವಾಲಿಟಿ ಅವನದು ಮೊದಲಿಂದನೂ ಓದಿತ್ತು. ಅಂದರೆ 1 ತಾಸು ಹೋದರೂ 10 ತಾಸಿಗೆ ಸಮ, ಅಷ್ಟು ಚೆನ್ನಾಗೇ ಓದ್ತಾ ಇದ್ದ.
ಯಾವ ಥರ ಸಪೋರ್ಟ್ ಸಿಸ್ಟಮ್ ಆಗಿರೋದು, ನೀವಾಗಿರ್ಬೋದು ಅಥವಾ ಹೈಸ್ಕೂಲ್ ವತಿಯಿಂದ ಆಗಿರ್ಬೋದು, ಯಾವ ಥರ ಸಪೋರ್ಟ್?
ತುಂಬ ಸಪೋರ್ಟ್ ಮಾಡಿದ್ದೇವೆ, ನಾವು ಮಾಡಿದ್ದೇವೆ ಮತ್ತು ಟೀಚರ್ಸು ಮಾಡಿದ್ದಾರೆ ತುಂಬ ತುಂಬ.
ನಿಮ್ಮ ಮಗ ಮುಂದೆ ಏನಾಗಬೇಕು ಅಂತ ನೀವು ಆಸೆ ಪಡ್ತೀರಾ ಮ್ಯಾಮ್?
ಫಸ್ಟು ದೇಶಕ್ಕೆ ಒಳ್ಳೆಯ ಪ್ರಜೆ ಆಗಲಿ, ಆಮೇಲೆ ಅವನು ಬಯಸಿದ್ದನ್ನು ಅವನು ಪಡ್ಕೊಳ್ತಾನೆ ಅನ್ನೋ ವಿಶ್ವಾಸ ಇದೆ.
ನಿಮ್ಮ ವಿದ್ಯಾರ್ಥಿ ದರ್ಶನ್ ಈಗ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದುಕೊಂಡಿದ್ದಾನೆ, ಹೇಗೆ ಅನ್ನಿಸ್ತಾ ಇದೆ ಸರ್ ಇದು?
ಫಸ್ಟ್ ಆಫ್ ಆಲ್ ವೈಯಕ್ತಿಕವಾಗಿ ಮತ್ತು ತುಂಬ ಖುಷಿ ಆಗ್ತಿದೆ ನನಗೆ. ಈ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆ ಸಿರಸಿಯಲ್ಲಿ ಸುಮಾರು 1600 ವಿದ್ಯಾರ್ಥಿಗಳು ಪ್ರತಿ ವರ್ಷ ಅಭ್ಯಾಸವನ್ನು ಮಾಡ್ತಿದ್ದಾರೆ. ಈ ಸಲ SSLCಯಲ್ಲಿ 2023-24ನೇ ಸಾಲಿನಲ್ಲಿ 524 ವಿದ್ಯಾರ್ಥಿಗಳು SSLC ಪರೀಕ್ಷೆಯ ನೋಂದಣಿಯನ್ನು ಮಾಡಿಕೊಂಡಿದ್ದರು. ಕುಳಿತಂತಹ 520 ವಿದ್ಯಾರ್ಥಿಗಳಲ್ಲಿ 499 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಸೊ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಉತ್ತೀರ್ಣತೆಯನ್ನು ಸಾಧಿಸಿ ನಮ್ಮ ಸರ್ಕಾರಿ ಪ್ರೌಢಶಾಲೆಗೆ ಸುಮಾರು 95.96% ರಿಸಲ್ಟನ್ನು ಕೊಟ್ಟಿದ್ದಾರೆ. ಸೊ ಜೊತೆಗೆ ದರ್ಶನ್ ಸುಬ್ರಾಯ ಭಟ್ ಅನ್ನುವಂಥ ವಿದ್ಯಾರ್ಥಿ ಸ್ಟೇಟಿಗೆ ಎರಡನೇ ಅತ್ಯುತ್ತಮ ಸ್ಥಾನವನ್ನು ಪಡೆದಂತೂ ನಮ್ಮೆಲ್ಲ ಶಿಕ್ಷಕ ವೃಂದಕ್ಕೆ ತುಂಬ ಹೆಮ್ಮೆಯಾಗಿದೆ. ಆ ದೃಷ್ಟಿಯಿಂದ ನಮ್ಮ ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು, ಎಲ್ಲ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾನ್ಯ ಉಪನಿರ್ದೇಶಕರು, ನನ್ನೆಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕೇತರ ವರ್ಗದಿಂದ ಈ ಸಂದರ್ಭದಲ್ಲಿ ಅವನಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಪಾಲಕರ ಆದಿಯಾಗಿ ನಾನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ತಂದುಕೊಟ್ಟಿರುವಂತಹ ಶ್ರೀರಾಮ್ KM ಅವರ ಪ್ರೌಢಶಾಲೆ ಭೈರುಂಬೆಯಲ್ಲಿ ನಾವು ಹೇಗಿದ್ದೀವಿ. ಅವರ ಮುಖ್ಯೋಪಾಧ್ಯಾಯರನ್ನೇ ಕೇಳ್ತಾ ಹೋಗ್ತೀನಿ, ಅವರ ಹತ್ರನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಶಾಲೆಯ ವಿದ್ಯಾರ್ಥಿ ಶ್ರೀರಾಮ್ ಅವರು ಎರಡನೇ ಸ್ಥಾನವನ್ನು ರಾಜ್ಯಕ್ಕೆ ಪಡೆದಿದ್ದಾರೆ, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ನಮ್ಮ ಶಾಲೆ ರಿಸಲ್ಟ್ ಕೂಡ 100% ಆಗಿದೆ. ಈ 100% ಆಲ್ಮೋಸ್ಟ್ ಪ್ರತಿ ವರ್ಷ ಆಗುತ್ತೆ ನಮ್ಮದು. ಅದಕ್ಕಿಂತ ಖುಷಿ ಅಂದರೆ ನಮ್ಮ ಶಾಲೆಯಲ್ಲಿ ಒಟ್ಟು 59 ಜನ ಎಕ್ಸಾಮ್ ಬರೆದಿದ್ರಲ್ಲಿ 40 ಜನರದ್ದು 80ಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಆಗಿದೆ. 25 ಜನರದ್ದು 90ಕ್ಕಿಂತ ಎಬೋ ಇದೆ ಜಾಸ್ತಿ ಪರ್ಸೆಂಟೇಜು. ಸೊ ಇದು ಕಂಪ್ಲೀಟಾಗಿ ಮಕ್ಕಳ ಹಾರ್ಡ್ ವರ್ಕು ಮತ್ತು ನಮ್ಮ ಟೀಚರ್ಸಿನ ಕೋಆರ್ಡಿನೇಷನನ್ನು ಹೇಳುತ್ತೆ.
ಎರಡನೇ ಸ್ಥಾನ ಪಡೆದಂಥ ವಿದ್ಯಾರ್ಥಿ ಯಾವ ಥರ ತಮ್ಮ ಸ್ಟಡೀಸನ್ನು ಮಾಡ್ತಿದ್ರು ಅಂತ?
ಆ ಸ್ಟೂಡೆಂಟು ಇಲ್ಲೇ ನಮ್ಮ ಹಾಸ್ಟೆಲಲ್ಲೇ ಇರೋ ಸ್ಟೂಡೆಂಟು, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದ. ಬೆಳಗ್ಗೆ ಬೇಗ ಏಳೋದು, ನಮ್ಮ ಹಾಸ್ಟೆಲ್ ವಾರ್ಡನ್ನು ಅಂದರೆ ಪಿ ಸರೇ ಇರೋದು, ಬೆಳಗ್ಗೆ ಬೇಗ ಎಬ್ಬಿಸಿ ಓದಿಸಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದಾನೆ.
ಶ್ರೀರಾಮ್ KM ಅವರು ನಮ್ಮ ಜೊತೆಗಿದ್ದಾರೆ, ಈಗ ಅವ್ರ ಜೊತೆನೇ ಮಾತಾಡ್ತೀನಿ.
ಖುಷಿ, ತುಂಬ ಖುಷಿ ಆಗ್ತಾಯಿದೆ.
ನಿಮ್ಮ ಪ್ರಿಪ್ರೇಷನ್ ಯಾವ ಥರ ಇತ್ತು?
ಪ್ರಿಪ್ರೇಷನ್ ಅಂತಂದರೆ ಜಾಸ್ತಿ ಏನಿಲ್ಲ, ಪ್ರತಿದಿನವೂ ಓದಬೇಕು. 1 ತಾಸು 2 ತಾಸಾದರೂ ಓದಬೇಕು. ಎಷ್ಟೇ ಓದಿ ಪ್ರತಿದಿನ ಓದಬೇಕು ಅಂತ. ಲಾಸ್ಟ್ ಮೂಮೆಂಟಲ್ಲಿ ಒಂದು ಸ್ವಲ್ಪ ಓದಿಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಫಸ್ಟ್.
ಒಂದು ಫಲಿತಾಂಶವನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ನಾವೇನು ಶ್ರಮ ಪಟ್ಟಿದ್ವಿ ಆ ಶ್ರಮ ಸಾರ್ಥಕ ಆಗಿದೆ ಅಂತೇಳಿ ನನ್ನ ಭಾವನೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.